ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡು. ವಾರಕ್ಕೊಂದು ಕಗ್ಗ ಈ ನೂರ ಹದಿನೈದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಬತ್ತಬದನು ವಿಚಾರಯುಕ್ತಿಗಳು ಕುಟ್ಟೆ. ಚಿತ್ತದ ಅನುಭವ ಭಾವ ಸಂಭಾವನೆಗಳು ಎಲ್ಲ ಬತ್ತವು ಅದನ್ನು ವಿಚಾರಯುಕ್ತಿಗಳು ಕುಟ್ಟೆ. ತತ್ವತಂಡುಲ ದೊರಗುಮದು ವಿವೇಚಿತ ತತ್ವ ನಿತ್ಯ ಭೋಜನ ನಮಗೆ ಮಂಕುತಿಮ್ಮ. ತತ್ವತಂಡುಲ ದೊರೆಗುಂ ಅದು ವಿವೇಚಿತ ತತ್ವ ನಿತ್ಯ ಭೋಜನ ನಮಗೆ ಮಂಕುತಿಮ್ಮ. ಚಿತ್ತ ಅಂದರೆ ಮನಸ್ಸು, ಸಂಭಾವನೆ ಅಂದರೆ ಆಲೋಚನೆ, ಕುಟ್ಟೆ ಅಂದರೆ ಕುಟ್ಟಿದರೆ, ತಂಡುಲ ಅಂದರೆ ಅಕ್ಕಿ, ದೊರೆಗುಂ ಅಂದರೆ ದೊರೆತರೆ, ವಿವೇಚಿತ ಅಂದರೆ ವಿವೇಚನೆಯ ಮೂಸೆಯಿಂದ ಹೊರಬಂದ, ನಿತ್ಯ ಭೋಜನ ಅಂದರೆ ಮನಸ್ಸಿಗೆ ಬುದ್ಧಿಗೆ ನಿತ್ಯದ ಆಹಾರ. ನಮ್ಮ ಮನಸ್ಸಿನ ಅನುಭವಗಳು, ಭಾವನೆಗಳು, ಆಲೋಚನೆಗಳೆಲ್ಲವೂ ಭತ್ತ ಇದ್ದಂತೆ. ಇವುಗಳನ್ನೆಲ್ಲ ವಿಮರ್ಶೆ ವಿವೇಕ ಎನ್ನುವ ಒನಕೆಯಿಂದ ಚೆನ್ನಾಗಿ ಕುಟ್ಟಿದಾಗ ಮಾತ್ರ ತತ್ವ ಸಿದ್ಧಾಂತ ಎನ್ನುವ ಅಕ್ಕಿ ನಮಗೆ ಸಿಗ್ತದೆ. ಈ ರೀತಿಯಾಗಿ ಸಿಗುವ ಅಕ್ಕಿ, ಈ ಅಕ್ಕಿ ರೂಪದ ತತ್ವ ಸಿದ್ಧಾಂತವೇ ನಮ್ಮ ಪ್ರತಿನಿತ್ಯದ ಊಟ ಎನ್ನುವಂಥ ಮಾತನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತಿನ ದಿನಮಾನಕ್ಕೆ ನಾವು ನೋಡಿದಾಗೆ ನಮಗೆ ಸಮಯಗಳು ಇಲ್ಲ, ಯಾವುದಕ್ಕಿಲ್ಲ, ಏನು ಯೋಚನೆ ಮಾಡೋದಕ್ಕೂ ನಮಗೆ ಸಮಯ ಇಲ್ಲ ಅಂತ ಗೊತ್ತಾಗುತ್ತೆ. ಇಂದಿನ ಪರಿಸ್ಥಿತಿ ತಮಗೆಲ್ಲ ಗೊತ್ತಾಗಿದೆ. ಸೆಳೆತಗಳು ಬಹಳ, ಮಾನಸಿಕ ವೈಕಲ್ಯಕ್ಕೆ ಹಲವಾರು ದಾರಿಗಳು ಕೂಡ, ದೂರದರ್ಶನ, ವೃತ್ತಪತ್ರಿಕೆಗಳು, ಅಂತರ್ಜಾಲ, ಅಂತರ್ಜಾಲದಲ್ಲಿ ಈ ಮುಖಪುಸ್ತಕದಂಥ ಅಂಗಗಳು, ಇನ್ನು ವಾಹನಗಳು, ಸುತ್ತಾಟ, ಭೋಜನಕೂಟಗಳು, ವೃತ್ತಿ, ಇವುಗಳ ಮಧ್ಯೆ ಯೋಚನೆ ಅಥವಾ ಆಲೋಚನೆ ಮಾಡೋದಕ್ಕೆ ನಮಗೆ ವ್ಯವಧಾನವೇ ಇಲ್ಲ. ನಾವು ಬಹಳ ವ್ಯಸ್ತರು. ನಮಗೆ ಪುಸ್ತಕ ಓದೋದಕ್ಕೆ ವ್ಯವಧಾನ ಇಲ್ಲ, ಅರಿತವರೊಡನೆ ವಿಚಾರ ವಿನಿಮಯ ಮಾಡೋದಕ್ಕೂ ಕೂಡ ನಮಗೆ ಆಸ್ಥೆ ಇಲ್ಲ. ಯಾರಾದರೂ ಹೇಳಿದರೆ ಕೇಳುವ ಮನೋಭಾವವೂ ಕೂಡ ನಮ್ಮಲ್ಲಿಲ್ಲ. ಹೆಚ್ಚಿನ ವಿಚಾರಗಳನ್ನು ಅರಿತುಕೊಳ್ಳುವ ಮನಸ್ಥಿತಿಯು ನಮ್ಮಲ್ಲಿಲ್ಲ. ಹಾಗಿರಬೇಕಾದ್ರೆ ಇನ್ನು ಭಾವವೂ ಇಲ್ಲ, ಅನುಭವವೂ ಇಲ್ಲ, ವಿಚಾರವೂ ಇಲ್ಲ, ಎಲ್ಲವೂ ಎಲ್ಲ ಮೇಲೆ ಮೇಲೆ ತಳುಕು ಅಷ್ಟೆ ಅಷ್ಟೆ ತಳುಕು. ಇದು ತಳುಕಿನ ಪ್ರಪಂಚ. ಗಾಢವಾದ ಬಂಧನಗಳಿಲ್ಲ, ಸಂಬಂಧಗಳಿಲ್ಲ, ಭಾವನೆಗಳಿಲ್ಲ, ಆಳವಾದ ವಿಚಾರಗಳಿಲ್ಲ. ಹಾಗಿರಬೇಕಾದ್ರೆ ಇನ್ನು ಅನುಭವಗಳನ್ನು ಭಾವಿಸೋದಕ್ಕಾಗಲಿ ಅನುಭವಿಸೋದಕ್ಕಾಗಲಿ ಸಮವೇ ಸಮಯವೇ ಇಲ್ಲವೆಂದಾಗ ಇನ್ನು ವಿಚಾರ ಬೆಳೆಯೋದಕ್ಕೆ ಹೇಗೆ ಸಾಧ್ಯ ಸ್ನೇಹಿತರೆ, ಅಲ್ವೇ? ಉದಾಹರಣೆಗೆ ನಾವು ವಾಟ್ಸಪ್ ಎನ್ನುವಂತಹ ವಿಶ್ವವಿದ್ಯಾಲಯ ನೋಡ್ತೇವೆ. ಅಲ್ಲಿ ಅನೇಕ ಸಂದೇಶಗಳು, ವಿಡಿಯೋಗಳು ಬರ್ತವೆ. ಸಾಕಷ್ಟು ಅದೆಲ್ಲ ನಾವು ನೋಡ್ತಿರ್ತೇವೆ. ಮನಸ್ಸನ್ನು ಕದಡುವಂತಹ, ಸೌಹಾರ್ದತೆಗೆ ಧಕ್ಕೆ ತರುವಂತಹ, ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತಹ ಈ ರೀತಿಯ ಅನೇಕ ಸಂದೇಶಗಳನ್ನು ನೋಡ್ತೇವೆ. ಅದನ್ನು ನೋಡಿ ನಂಬುತ್ತೇವೆ. ಇದಕ್ಕಿಂತಲೂ ಕೆಟ್ಟದ್ದು ಮತ್ತೊಂದಿಲ್ಲ ಅಲ್ವೇ? ಆಲೋಚನೆ ಮಾಡುವ ಶಕ್ತಿನೇ ನಮ್ಮಲ್ಲಿಲ್ಲದೆ ಇರುವಾಗೆ ಈ ವಿದ್ಯೆ ಯಾಕೆ ಬೇಕು, ಶಿಕ್ಷಣಗಳು ಯಾಕೆ ಬೇಕು, ವಿಶ್ವವಿದ್ಯಾಲಯಗಳು ಯಾಕೆ ಬೇಕು ಅಲ್ವೇ? ಇದು ವಾಸ್ತವ ಅಲ್ವೇ ಸ್ನೇಹಿತರೆ? ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡು ಅಂತ ಹಿಂದೆ ಹೇಳಿದರೆ ಹಿರಿಯರು. ಆದರೆ ಅದ್ಯಾವುದನ್ನು ಕೂಡ ನಾವು ಮಾಡ್ತಾ ಇಲ್ಲ ಅನ್ನೋದೇ ಬಹಳ ಬಹಳ ದುಃಖದ ವಿಚಾರ. ಆದರೆ ನಮಗೆ ಅರಿವು ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ನಮಗೆ ಸತ್ಯವಾಗಿಯೂ ಸತ್ಯದ ತತ್ವದ ದರ್ಶನ ಆಗಬೇಕು. ಆದರೆ ಏನು ಮಾಡಬೇಕು? ನಾವು ವಿಚಾರವಂತರಾಗಬೇಕು. ಆದರೆ ವಿಚಾರವಾದಿಗಳಾಗಬಾರ್ದು. ನಮ್ಮ ಅನುಭವಗಳನ್ನು ಭಾವಿಸ್ತಾ ಅದನ್ನು ವಿಚಾರದ ಒರೆಗೆ ಹಚ್ಚಿ ನಮ್ಮದೇ ಆದಂಥ ನಮ್ಮ ಅಂತರ್ಯದಲ್ಲಿ ಅದು ಸ್ಫುರಿಸಿದಂಥ ಸತ್ಯವನ್ನು, ತತ್ವವನ್ನು ನಾವು ಕಂಡುಕೊಳ್ಬೇಕಾಗ್ತದೆ ಸ್ನೇಹಿತರೆ. ಅದಕ್ಕೆ ನಾವು ಪೂರ್ವಾಗ್ರಹಗಳನ್ನು ಬಿಟ್ಟು ಅಂತರ್ಮುಖಿಗಳಾದರೆ ನಮಗೆ ಎಲ್ಲವೂ ನಿಚ್ಚಳವಾಗಿ ತೋರ್ತದೆ. ಅಂತಹ ಪ್ರಯತ್ನ ಮಾಡಿದ್ರೆ ಖಂಡಿತ ನಾವು ಈ ಪ್ರಪಂಚದಲ್ಲಿ ಎಲ್ಲರೊಟ್ಟಿಗೂ ಪ್ರೀತಿಯಿಂದ, ನೀತಿಯಿಂದ ಬಾಳೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು.
ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಬತ್ತವದನು ವಿಚಾರ ಯುಕ್ತಿಗಳು ಕುಟ್ಟೆ. ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಬತ್ತವದನು ವಿಚಾರ ಯುಕ್ತಿಗಳು ಕುಟ್ಟೆ. ತತ್ವ ತಂಡುಲ ದೊರೆಗುಂ ಅದು ವಿವೇಚಿತ ತತ್ವ. ತತ್ವ ತಂಡುಲ ದೊರೆಗುಂ ಅದು ವಿವೇಚಿತ ತತ್ವ. ನಿತ್ಯ ಭೋಜನ ನಮಗೆ ಮಂಕುತಿಮ್ಮ. ನಿತ್ಯ ಭೋಜನ ಯಮಗೆ ಮಂಕುತಿಮ್ಮ. ನಿತ್ಯ ಭೋಜನ ನಮಗೆ ಮಂಕುತಿಮ್ಮ. ನಿತ್ಯ ಭೋಜನ ನಮಗೆ ಮಂಕುತಿಮ್ಮ. ನಿತ್ಯ ಭೋಜನ ನಮಗೆ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.